ಯಾವ ಟಿವಿನಲ್ಲೂ ಧರ್ಮಸ್ಥಳದಲ್ಲಿ ಕೊಲೆ ಆಗಿರ್ತಕ್ಕಂಥ ಕೊಲೆ ಮತ್ತು ಅತ್ಯಾಚಾರದ ಬಗ್ಗೆ ಸುದ್ದಿ ಇಲ್ಲ. ಒಂದು ವೇಳೆ ನಾನು ಹೇಳಿದ್ನಲ್ಲ, ಅಕಸ್ಮಾತ್ ಅದು ಮಸೀದಿ ಪಕ್ಕದಲ್ಲೋ ಚರ್ಚಿನ ಪಕ್ಕದಲ್ಲಾಗಿದ್ರೆ ಇವರೆಲ್ಲ ಏನ್ ಮಾಡ್ತಾ ಇದ್ರು? ಈ ಟಿವಿಗಳಲ್ಲಿ ಏನ್ ಬರ್ತಾ ಇತ್ತು? ಇದೇ ಸುದ್ದಿನ ದಿನ ಬಿಡಿ ಹಾಕಿ ಹಾಕಿ ಜನರ ಮನಸ್ಸುಗಳಲ್ಲಿ ಕೋಮು ದ್ವೇಷವನ್ನು ಬಿತ್ತಾ ಇದ್ರು. ಗೆಳೆಯರೇ, ಇವತ್ತು ನಮ್ಮ ಜವಾಬ್ದಾರಿ ಇಂಥ ಕೋಮು ಕ್ರಿಮಿಗಳನ್ನು ನಾವು ಸರಿಯಾಗಿ ಜನರಿಗೆ ಎಕ್ಸ್ಪೋಸ್ ಮಾಡಬೇಕಾಗಿದೆ. ಅವರು ಹಿಂದೂ ಹೆಣ್ಮಕ್ಳಲ್ವಾ? ವೇದವಲ್ಲಿ ಹೆಣ್ಣು ಹಿಂದೂ ಹೆಣ್ಮಗಳಲ್ವಾ? ಪದ್ಮಲತಾ ಹಿಂದೂ ಹೆಣ್ಣು ಹೆಣ್ಮಗಳಲ್ವಾ? ಇತ್ತೀಚೆಗೆ ನಮ್ಮ ಕಣ್ಣೆದುರಿಗೆ ಬೆಳೆದಂತ ಮಗು ಆ ಸೌಜನ್ಯ ಹಿಂದೂ ಹೆಣ್ಮಗಳಲ್ವಾ? ಯಾಕೆ ನಿಮ್ಗೆ ಹಿಂದೂ ಹೆಣ್ಮಕ್ಳು ಸತ್ತಾಗ್ಲೂ ಕೂಡ ಒಂದು ನಿಮ್ಮ ಹೃದಯ ಮಿಡಿತಾ ಇಲ್ಲ? ಯಾಕೆ ಹೋರಾಟಕ್ಕೆ ಕರೆ ಕೊಡ್ತಾ ಇಲ್ಲ? ಯಾಕೆ ಮುಖ್ಯಮಂತ್ರಿಗಳಿಗೆ ಎಸ್ ಐ ಟಿ ಮಾಡಿ ತನಿಖೆ ಮಾಡಕ್ಕೆ ಆಗ್ರಹ ಮಾಡ್ತಾ ಇಲ್ಲ ಅಂತಕ್ಕಂಥದ್ದನ್ನ ಕೇಳಬೇಕಾಗಿದೆ. ನಿಮಗೆ ಹೆಣಗಳನ್ನ ಇಟ್ಕೊಂಡು ರಾಜಕೀಯ ಮಾಡೋದು ನಾವು ಹೇಳ್ಕೊಡೋದು ಬೇಡ, ನೀವು ಅದ್ರಲ್ಲಿ ಎಕ್ಸ್ಪರ್ಟ್. ಬಿಜೆಪಿಯ ನಾಯಕರು, ಬಿಜೆಪಿಯ ಪಕ್ಷ ಹೆಣ ಇಟ್ಕೊಂಡು ರಾಜಕೀಯ ಮಾಡೋದ್ರಲ್ಲಿ ಎಕ್ಸ್ಪರ್ಟ್. ಆದ್ರೆ ಐನೂರು ಹೆಣ ಇದೆಯಲ್ಲಪ್ಪ ಸ್ವಾಮಿ, ಇಲ್ಲಿ ಯಾಕೆ ಮೌನವಾಗಿದ್ದೀರಾ? ಯಾಕೆ ಮೌನವಾಗಿದ್ದೀರಾ? ಈ ಸತ್ಯನ ನಮ್ಮ ಕಾರ್ಯಕರ್ತರು ಅರ್ಥ ಮಾಡ್ಕೋಬೇಕಾಗಿದೆ. ಜಾತಿ ಧರ್ಮದ ಪ್ರಶ್ನೆ ಅಲ್ಲ, ಅಲ್ಲೊಂದು ರಾಜಕೀಯ ಇದೆ, ಹಿತಾಸಕ್ತಿ ಇದೆ. ಆ ಕಾರಣಕ್ಕಾಗಿ ಅವ್ರು ಬೆಂಕಿ ಹಚ್ತಾ ಇದ್ದಾರೆ. ನಾವು ಈ ಸಮಾಜದಲ್ಲಿ ಬೆಂಕಿ ಹಚ್ಚೋದು ಬೇಡ, ಆ ಬೆಂಕಿಯನ್ನು ಆರಿಸ್ತಕ್ಕಂಥ ಕೆಲಸನ ಕಮ್ಯುನಿಸ್ಟ್ ಪಾರ್ಟಿ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತೀನಿ ಬಂಧುಗಳೇ. ಹಾಗಾಗಿ ನನಗೆ ಹೆಚ್ಚಿನ ಸಮಯ ತಗೊಂಡೆ ಈ ಸಂದರ್ಭದಲ್ಲಿ ಅನಿವಾರ್ಯ. ಕೇವಲ ಒಂದು ಸಾಂಕೇತಿಕ ಸಭೆ ಮಾಡಿ ಕಮ್ಯುನಿಸ್ಟ್ ಪಾರ್ಟಿನ ಸಮ್ಮೇಳನ ಮಾಡ್ತು ಅಂತ ಹೇಳ್ಕೊಂಡು ಹೋಗೋದು ಬೇಡ. ಈ ಸಮ್ಮೇಳನದಲ್ಲಿ ನಿರ್ಣಾಯಕವಾಗಿ ಒಂದು ತೀರ್ಮಾನ ಮಾಡಿ ಯಾರು ಹೀಗೆ ಸಮಾಜಕ್ಕೆ ಧರ್ಮ ಧರ್ಮಗಳ ಮಧ್ಯೆ ದ್ವೇಷದ ಬೆಂಕಿಯನ್ನು ಬಿತ್ತಿ ಇಲ್ಲಿ ಹೆಣಗಳ ಬೆಳೆ ತೆಗಿತಾ ಇದ್ದಾರೆ, ಕೊಲೆಗಳಾಗ್ತಾ ಇದ್ದಾವೆ, ಅದು ನಿಲ್ಲಬೇಕು ಅಂತಂದ್ರೆ ದಕ್ಷಿಣ ಕನ್ನಡದಲ್ಲಿ ಶಾಂತಿ ಸ್ಥಾಪನೆಗಾಗಿ ಕಮ್ಯುನಿಸ್ಟರು ದೊಡ್ಡ ಹೋರಾಟವನ್ನು ಕಟ್ತೇವೆ ಅಂತಕ್ಕಂಥ.